Manoviharini. Bengaluru ಇನ NIMHANS ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ. ಸಹಯೋಗ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಮಾಲಿಕೆ Manoviharini.
ನಮಸ್ಕಾರ ಶ್ರೋತೃಗಳೇ, ನಿಮಗೆಲ್ಲರಿಗೂ Manoviharini ಶಿಕ್ಷಣ ಮಾಲಿಕೆಯ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಸ್ತ್ರೀಯರ ಮಾನಸಿಕ ಆರೋಗ್ಯ ಮತ್ತು ಅಸ್ವಸ್ಥತೆಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನಿಂದ ಮುಂದಿನ ಸಂಚಿಕೆಗಳಲ್ಲಿ ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ಅಸ್ವಸ್ಥತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಾರೆ. ಇದು ಇಡೀ ಪ್ರಪಂಚಕ್ಕೆ ಅನ್ವಯಿಸುತ್ತೆ. ಮಕ್ಕಳು ಒಳ್ಳೆ ಪ್ರಜೆಗಳಾಗಬೇಕಾದ್ರೆ ಅವರು ಬೆಳೆಯೋ ವಾತಾವರಣ ಚೆನ್ನಾಗಿರೋ ಹಾಗೆ ನೋಡ್ಕೋಬೇಕು. ಅಂದರೆ ಉತ್ತಮ ಪೌಷ್ಟಿಕ ಆಹಾರ ಕೊಡಬೇಕು, ಒಳ್ಳೆ ಗಾಳಿ ಬೆಳಕು ಇರಬೇಕು, ಸುಭದ್ರವಾದ ಬದುಕಿರಬೇಕು, ಸುರಕ್ಷತೆ ಇರಬೇಕು, ಶಿಕ್ಷಣ ಕೊಡಬೇಕು, ಸುತ್ತಲಿನ ಕುಟುಂಬ, ಸಮಾಜ ಮತ್ತು ಪರಿಸರ ಚೆನ್ನಾಗಿರಬೇಕು. ಇವುಗಳಲ್ಲಿ ಯಾವುದೇ ಅಂಶದಲ್ಲಿ ವ್ಯತ್ಯಾಸ ಆದರೂ ಬೆಳೆಯುವ ಮಕ್ಕಳ ಸೂಕ್ಷ್ಮವಾದ ದೇಹ ಮತ್ತು ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮಕ್ಕಳ ಬೆಳವಣಿಗೆ ಮತ್ತು ಆರೋಗ್ಯಕರ ಭವಿಷ್ಯಕ್ಕೆ ಸೂಕ್ತ ಪರಿಸರ ಮತ್ತು ಪರಿಸ್ಥಿತಿ ಇನ್ನೂ ಪರಿಪೂರ್ಣವಾಗಿಲ್ಲವಂತೆ. ಇಂದಿನ ಮಕ್ಕಳಲ್ಲಿ ಹಲವು ಸಮಸ್ಯೆಗಳಿವೆ ಅಂತ ಸಂಸ್ಥೆ ಹೇಳಿದೆ. ಯಾವ ಸಮಸ್ಯೆಗಳು? ಬದಲಾಯಿಸ್ತಾ ಇರೋ ಹವಾಮಾನ, ಪರಿಸರ ಮಾಲಿನ್ಯ, ಈ ಕಮರ್ಷಿಯಲ್ ಜೀವನ, ಅನಾರೋಗ್ಯಕರ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ, ಗಾಯ, ಹಿಂಸೆ, ಸೋಂಕು, ದೌರ್ಜನ್ಯ, ಊರಿಂದೂರಿಗೆ ವಲಸೆ, ಅಸಮಾನತೆ ಇತ್ಯಾದಿಗಳು ಮಕ್ಕಳ ಮೇಲೆ, ಅವರ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇವುಗಳಿಂದ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆ ಅಪಾಯನೂ ಹೆಚ್ಚಾಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮಕ್ಕಳಲ್ಲಿ ಎಪಿಲೆಪ್ಸಿ, ಬೆಳವಣಿಗೆಯಲ್ಲಿ ಅಸಮರ್ಥತೆ, ಖಿನ್ನತೆ, ಉದ್ವೇಗ, ನಡವಳಿಕೆಯ ಅಸ್ವಸ್ಥತೆ ಇತ್ಯಾದಿಗಳು ಅನಾರೋಗ್ಯ ಮತ್ತು ಅಂಗವೈಕಲ್ಯಕ್ಕೆ ಪ್ರಮುಖ ಕಾರಣಗಳು ಅಂತಾರೆ. ಸುಮಾರು ಎಂಟರಿಂದ ಹತ್ತು ಪ್ರತಿಶತ ಮಕ್ಕಳು ಮಾನಸಿಕ ಅಸ್ವಸ್ಥತೆಯನ್ನು ಅನುಭವಿಸ್ತಾರಂತೆ. ಇನ್ನೊಂದು ಸವಾಲು ಏನು ಗೊತ್ತಾ? ಇಂತಹ ಸಮಸ್ಯೆ ಇರೋ ಹಲವು ಮಕ್ಕಳಿಗೆ ಸೂಕ್ತ ತಜ್ಞರ ಸಹಾಯ, ಆರೈಕೆನೇ ಸಿಗಲ್ವಂತೆ. ಇದರಿಂದ ಸಮಸ್ಯೆ ಉಲ್ಬಣವಾಗೋ ಸಾಧ್ಯತೆಗಳೇ ಹೆಚ್ಚು. ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ಅಸ್ವಸ್ಥತೆಗಳ ಬಗ್ಗೆ ನಮಗೆ ಹೆಚ್ಚು ಮಾಹಿತಿ ಕೊಡಕ್ಕೆ NIMHANS ನ ಮಕ್ಕಳು ಮತ್ತು ಹದಿಹರೆಯದವರ ಮನೋವೈದ್ಯಕೀಯ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇರೋ ತಜ್ಞರು, ಪ್ರಾಧ್ಯಾಪಕರು ಮತ್ತು ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಜಾನ್ ವಿಜಯ್ ಸಾಗರ್ ಅವರು ಬಂದಿದ್ದಾರೆ. ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್ ಜಾನ್ ವಿಜಯ್ ಸಾಗರ್ ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟ್ರೇ, ನಿಮಗೆ ಮೊದಲನೇ ಪ್ರಶ್ನೆ ಏನಂದ್ರೆ, ಮಕ್ಕಳಲ್ಲಿ ಕಂಡುಬರುವಂತಹ ವಿವಿಧ ನರಮಂಡಲದ ಅಸ್ವಸ್ಥತೆಗಳು ಯಾವುವು ಮತ್ತು ಅವು ಯಾವ ಪ್ರಮಾಣದಲ್ಲಿದೆ ಅಂತ ಹೇಳ್ತೀರಾ?
ಸಾಮಾನ್ಯವಾಗಿ ದೊಡ್ಡವರಿಗೆ ಈ ಮಾನಸಿಕ ಅಸ್ವಸ್ಥತೆಗಳು ನಾವು ನೋಡ್ಬೋದು ಅವರಲ್ಲಿ ಅಂತ ನಾವು ಒಂದು ತಿಳ್ಕೊಳ್ತೀವಿ.
ಹಾಂ
ಮಕ್ಕಳಲ್ಲಿ ಇಂತಹ ಮಾನಸಿಕ ಸಮಸ್ಯೆಗಳು ಉದ್ಭವನೆ ಆಗೋದಿಲ್ಲ ಅಂತ ಒಂದು ತಪ್ಪು ಕಲ್ಪನೆ ನಾವು ಹೊಂದಿರ್ತೀವಿ.
ಹಾಂ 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 ಹಾಂ
ಸೊ ಆದರೆ ನಾವು ಮಕ್ಕಳಲ್ಲಿ ಖಿನ್ನತೆ, ಆತಂಕದ ಅಸ್ವಸ್ಥತೆಗಳು, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್, ಗೀಣು ಕಾಯಿಲೆ ಅಂತ ಏನು ಹೇಳ್ತೀವಿ.
ಹಾಂ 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 ಹಾಂ
ಆಮೇಲೆ ಈ ನಡವಳಿಕೆಗಳ ಅಸ್ವಸ್ಥತೆಗಳು ಹೆಚ್ಚಾಗಿ ನಾವು ನೋಡುವಂಥದ್ದಾಗಿದೆ.
ಮಕ್ಕಳೆಲ್ಲ ಇದೆ ಈ ಥರದ್ದು ಬರುತ್ತೆ. ಹಾಂ ಹಾಂ
ಖಿನ್ನತೆ ಸಮಸ್ಯೆ ನಾವು ಮಕ್ಕಳಲ್ಲಿ ನೋಡುವಾಗ ಅವರಲ್ಲಿ ನಿರಂತರ ದುಃಖಗೊಂಡಿರೋದು ಅಥವಾ ಕೋಪಗೊಂಡಿರೋದು, ಅವ್ರು ಮಾಡ್ತಾ ಇರೋ ಚಟುವಟಿಕೆಗಳಲ್ಲಿ ಕಡಿಮೆಯಾದ ಆಸಕ್ತಿಗೊಂಡಿರೋದು, ಕಡಿಮೆಯಾದ ಏಕಾಗ್ರತೆ, ನಿದ್ದೆ ಮತ್ತು ಹಸಿವಿನ ಸಮಸ್ಯೆ ಇರೋದು, ಆಮೇಲೆ ಸುಲಭವಾಗಿ ಆಯಾಸಗೊಳ್ಳೋದು, ಇಂತಹ ತೊಂದರೆಗಳು ನಾವು ಅವರಲ್ಲಿ ನೋಡ್ಬೋದು.
ಹ್ಞೂ ಹಾಂ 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 ಹ್ಞೂ ಹಾಂ
ಅದು ಖಿನ್ನತೆ ತೀವ್ರವಾದಾಗ ಅವ್ರಿಗೆ ಆತ್ಮಹತ್ಯಾ ಯೋಚನೆಗಳು ಮತ್ತು ಆತ್ಮಹತ್ಯಾ ಪ್ರಯತ್ನಗಳನ್ನು ಅವ್ರ ಮಕ್ಕಳು ಮಾಡ್ಬೋದು.
ಓಹೋ ಹೋ, ಅದು ಆಗತ್ತೆ. ಹಾಂ ಹಾಂ ಸರಿ.
ನಾವು ಈ ಆತಂಕದ ಅಸ್ವಸ್ಥತೆಗಳು ನೋಡುವಾಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಅವರು ತಾಯಿ ತಂದೆಗಳು ಏನಿರ್ತಾರೋ ಅವರಿಂದ ಬೇರ್ಪಡುವ ಒಂದು ಆತಂಕ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಜನರ ಹತ್ರ ಹೋಗಿ ಸಮಾಜದಲ್ಲಿ ಬೆರೆಯೋಕ್ಕೆ ಅವ್ರಿಗೆ ಭಾಳ ಆತಂಕ ಆಗುತ್ತೆ.
ಅದು ಕಷ್ಟ ಆಗತ್ತೆ. ಹಾಂ ಹಾಂ
ನಿರ್ದಿಷ್ಟ ಪ್ರದೇಶಗಳಲ್ಲಿ ಈಗ ತುಂಬ ಕಿಕ್ಕಿರಿದ ಒಂದು ಪ್ರದೇಶ ಇರ್ಬೋದು, ಆಮೇಲೆ ಮುಚ್ಚಿದ ಕೋಣೆಯಲ್ಲಿ ಇರೋದು ಅವ್ರಿಗೆ ಅದು ಭಾಳ ಒಂದು ಆತಂಕದ ವಿಷಯ ಆಗುತ್ತೆ.
ಹಾಂ ಆತಂಕ ಆಗತ್ತೆ. ಹಾಂ
ಆವಾಗ ಅವ್ರ ಮನಸ್ಸಲ್ಲಿ ತುಂಬ ಚಿಂತೆ ಬರೋದು, ಪದೇ ಪದೇ ಒಂದು ಯೋಚನೆ ಬರೋದು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದೇ ಸಮಯದಲ್ಲಿ ಅವ್ರಿಗೆ ದೇಹದಲ್ಲಿ ದೇಹದಲ್ಲಿ ನೋವು ಬರೋದು, ತಲೆನೋವು ಬರೋದು, ಆಮೇಲೆ ಹೆಚ್ಚಾಗಿ ಬೆವರು ಬರೋದು, ಇದೆಲ್ಲ ಸಮಸ್ಯೆಗಳಾಗುತ್ತೆ.
ಹ್ಞೂ ಹಾಂ, ಅಂದರೆ ಆತಂಕದಿಂದ ಈ ರೀತಿ ದೈಹಿಕ ಲಕ್ಷಣಗಳು ಬರುತ್ತೆ ಅಂತಿದ್ದೀರ. ಹಾಂ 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 ಹಾಂ
ಹೌದು. ಈ ಗೀಳು ಕಾಯಿಲೆಯಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಒಂದೇ ಯೋಚನೆ, ಅದು ಅವ್ರಿಗೆ ಅನಿಸುತ್ತೆ ಇದು ನನಗೆ ಸರಿಯಾದ ಯೋಚನೆ ಇಲ್ಲ ಅಂತ, ಆದರೂ ಅದು ಪುನಃ ಪುನಃ ಅವ್ರಿಗೆ ಬರ್ತಾ ಇರುತ್ತೆ.
ಹಾಂ ಹಾಂ
ಆಮೇಲೆ ಮಾಡಿದ್ದನ್ನೇ ಪುನಃ ಪುನಃ ಮಾಡೋದು. ಈಗ ಕೈ ತೊಳೆಯೋದು ಅಂದರೆ ಒಂದು ಸತಿ ತೊಳೆದ್ಬಿಟ್ಟು ಸುಮ್ಮನೆ ಇರಲ್ಲ ಅವರು, ಬಾ ಪುನಃ ಪುನಃ ತೊಳಿತಾ ಇರೋದು.
ಹ್ಞೂ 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 ಮತ್ತೆ ಮಾಡಿದ್ದೆ ಮಾಡಿದ್ದೇನೆ ಕೆಲಸ ಮಾಡ್ತಿರೋದು.
ಹೌದು, ಯಾಕಂದರೆ ಅವ್ರ ಮನಸ್ಸಲ್ಲಿ ಒಂದು ಅದು ಒಂದು ಚಿಂತೆ ಬಂದ್ಬಿಡುತ್ತೆ, ಈಗ ನಾನು ಸರಿಯಾಗಿ ಕೈ ತೊಳೆದಿದ್ದೀನಾ ಇಲ್ವಾ ಅಂತ.
ಹ್ಞೂ
ಸೊ ಅದಕ್ಕೆ ಒಂದು ಹತ್ತು ಸತಿ ಮಾಡೋದು, ಹದಿನೈದು ಸತಿ ಮಾಡೋದು, ಹಾಗೆ ಮಾಡ್ತಾನೆ ಇರ್ತಾರೆ.
ಹಾಂ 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 ಹಾಂ
ಈ ನಡವಳಿಕೆಗಳ ಅಸ್ವಸ್ಥತೆಗಳಲ್ಲಿ ಅವ್ರ ಮಕ್ಕಳು ಮುಖ್ಯವಾಗಿ ನಾವೇನು ನೋಡ್ತೀವಿ ಅಂದರೆ ಪೋಷಕರು ಮತ್ತು ಹಿರಿಯರ ವಿರುದ್ಧ ಒಂದು ವಿರೋಧಾತ್ಮಕ ಒಂದು ವರ್ತನೆ, ಆಮೇಲೆ ಅತಿಯಾಗಿ ಕೋಪಗೊಳ್ಳೋದು, ಅತಿಯಾದ ಬೇಡಿಕೆಗಳಿಡೋದು, ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಆಮೇಲೆ ಗೆಳೆಯರನ್ನು ಬೆದರಿಸೋದು, ಶಾಲೆಗೆ ಸರಿಯಾಗಿ ಹೋಗದೇ ಇರುವಂಥದ್ದು, ಅತಿಯಾದ ಮೊಂಡುತನ.
ಹಾಂ ಹ್ಞೂ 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 ಹ್ಞೂ
ಸೊ ಇಂಥ ಲಕ್ಷಣಗಳನ್ನ ನಾವು ಈ ನಡವಳಿಕೆಗಳ ಅಸ್ವಸ್ಥತೆಗಳಲ್ಲಿ ನಾವು ನೋಡ್ಬೋದು.
ಅಂದರೆ ಒಟ್ಟಾರೆ ಸಮಾಜದ ಎಲ್ಲರ ವಿರುದ್ಧನೂ ಒಂದು ರೀತಿ ಅವ್ರು ಏನು ಹೇಳ್ತಾರೋ ಅದು ವಿರುದ್ಧವಾಗಿ ನಡ್ಕೊಳ್ಳೋದು.
ವಿರುದ್ಧವಾಗಿ ನಡ್ಕೊಳ್ಳೋದು, ಅದು ನಾವು ಆಂಗ್ಲದಲ್ಲಿ ಅಪೋಷನಲ್ ಬಿಹೇವಿಯರ್ ಅಂತ ಹೇಳ್ತೀವಿ.
ಹಾಂ ಹಾಂ ಸರಿ. ಹಾಂ ಹಾಂ ಸರಿ ಸರಿ.
ಸೊ ಅದು ನೋಡ್ಬೋದು.
ಹಾಂ
ಆಮೇಲೆ ಈ ಮಾನಸಿಕ ಅಸ್ವಸ್ಥತೆಗಳ ಜೊತೆಯಲ್ಲಿ ನಮಗೆ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆ ಸಮಸ್ಯೆಗಳು ನಾವು ಸಾಮಾನ್ಯವಾಗಿ ನೋಡ್ತೇವೆ.
ಹಾಂ ಹಾಂ ಹ್ಞೂ
ಸೊ ಅದರಲ್ಲಿ ಮುಖ್ಯವಾಗಿ ನಾವು ನೋಡುವಂಥದ್ದು ಬುದ್ಧಿಮಾಂದ್ಯತೆ, ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ ಅಂತ ಹೇಳ್ತೀವಿ, ಸ್ವಲೀನತೆ, ಆಟಿಸಮ್ ಅಂತ ಹೇಳ್ತೀವಿ, ಆಮೇಲೆ ಗಮನದ ಕೊರತೆ, ಆಮೇಲೆ ಚಂಚಲದ ಈ ಸಮಸ್ಯೆ ಅಂದರೆ ಎ ಡಿ ಎಚ್ ಡಿ ಅಂತ ಹೇಳ್ತೀವಿ, attention deficit hyper active disorder ಅಂತ ಹೇಳ್ತೀವಿ.
ಹಾಂ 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 ಹ್ಞೂ
ಆಮೇಲೆ ನಿರ್ದಿಷ್ಟ ಕಲಿಕೆಯ ಈ ತೊಂದರೆಗಳು ಅಂದರೆ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಈ ಸಮಸ್ಯೆಗಳುಳ್ಳ ಮಕ್ಕಳಲ್ಲಿ ಈ ಮೆದುಳು ಬೆಳವಣಿಗೆ ತುಂಬ ಸಣ್ಣ ವಯಸ್ಸಿಂದ ಅವ್ರಿಗೆ ಸ್ವಲ್ಪ ವಿಳಂಬ ಆಗುತ್ತದೆ. ಸೊ ಅದರಿಂದ ಅವ್ರಿಗೆ ಈ ಸಮಸ್ಯೆಗಳು ಉಂಟಾಗುತ್ತದೆ.
ಹಾಂ, ಅದರಿಂದ ಆಗತ್ತೆ. ಹಾಂ.
ಹೌದು, ಸುಮಾರು ಒಂದು ಹತ್ತು ಪರ್ಸೆಂಟ್ ಮಕ್ಕಳಲ್ಲಿ ಈ ಕಲಿಕೆಯ ತೊಂದರೆಗಳು ನಾವು ನೋಡ್ಬೋದು. ಆಮೇಲೆ ಆರರಿಂದ ಏಳು ಪರ್ಸೆಂಟ್ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆಗಳಾದಂಥ ಖಿನ್ನತೆ, ಆತಂಕದ ಅಸ್ವಸ್ಥತೆ ಅದೆಲ್ಲ ನೋಡ್ಬೋದು.
ಹ್ಞೂ ಹ್ಞೂ
ನಾಲ್ಕರಿಂದ ಐದು ಪರ್ಸೆಂಟ್ ಮಕ್ಕಳಲ್ಲಿ A D H D problem ನೋಡ್ಬೋದು.
ಹ್ಞೂ
ಆಮೇಲೆ ಒಂದು ಪರ್ಸೆಂಟ್ ಮಕ್ಕಳಲ್ಲಿ ನಾವು ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ ಅಂತ ಏನು ಹೇಳ್ತೀವಿ ಅದು ನೋಡ್ಬೋದು. ಆಮೇಲೆ ಎರಡು ಪರ್ಸೆಂಟ್ ಮಕ್ಕಳಲ್ಲಿ ಆಟಿಸಮ್ ಸಮಸ್ಯೆ ನೋಡ್ಬೋದು.
ಹಾಂ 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 ಈಗ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ನಂತರ ಈ ಮಕ್ಕಳಲ್ಲಿ ಕಂಡುಬರುವಂತಹ ನರಮಂಡಲ ಸಮಸ್ಯೆ, ಮಾನಸಿಕ ಅಸ್ವಸ್ಥತೆಗಳ ಬಗ್ಗೆ ಚರ್ಚೆಯನ್ನು ಮುಂದುವರಿಸೋಣ.
ಬೆಂಗಳೂರಿನ NIMHANS ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕ್ಷೇತ್ರದಲ್ಲಿ ಹೆಸರುವಾಸಿ. ಶ್ರೇಷ್ಠ ಗುಣಮಟ್ಟದ ಔಷಧೋಪಚಾರ, ಸಂಶೋಧನೆ ಮತ್ತು ತರಬೇತಿ ಇವೇ ನಿಮ್ಹಾನ್ಸ್ನ ಪ್ರಮುಖ ಧ್ಯೇಯಗಳು. ದೇಶದ ವಿವಿಧ ಭಾಗಗಳಿಂದ ಬರುವ ಲಕ್ಷಾಂತರ ಜನರಿಗೆ ಚಿಕಿತ್ಸೆ ನೀಡುವ ನಿಮ್ಹಾನ್ಸ್ಗೆ ರಾಷ್ಟ್ರೀಯ ಪ್ರಾಮುಖ್ಯತಾ ಸಂಸ್ಥೆ ಎಂಬ ಗೌರವ. ಚಿಕಿತ್ಸೆ ಮತ್ತು ವೈದ್ಯಕೀಯ ಸೇವೆಗಳ ಜೊತೆಯಲ್ಲಿ ನರರೋಗ ಮತ್ತು ಮನೋವೈದ್ಯಕೀಯ ಪುನರ್ವಸತಿ ಸೇವೆಗಳು, ಸಮುದಾಯ ಮಟ್ಟದ ಆರೋಗ್ಯ ಕಾರ್ಯಕ್ರಮಗಳನ್ನು ನಡೆಸುವುದು ಹಾಗೂ ಜನಜಾಗೃತಿ ಮೂಡಿಸುವ ಕೆಲಸಗಳಲ್ಲಿ ಸಕ್ರಿಯವಾಗಿದೆ NIMHANS. ಈ ನಿಟ್ಟಿನಲ್ಲಿ ಆಕಾಶವಾಣಿಯ ಶ್ರೋತೃಗಳಿಗೆ ನರಮಂಡಲ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಉಪಯುಕ್ತ ಮಾಹಿತಿ ನೀಡುವುದೇ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಸಹಯೋಗದೊಂದಿಗೆ ಮೂಡಿಬರುತ್ತಿರುವ ಈ Manoviharini ಶಿಕ್ಷಣ ಮಾಲಿಕೆಯ ಮೂಲ ಉದ್ದೇಶ.
ವಿರಾಮದ ನಂತರ ಮನೋವಿಹಾರಣಿಯ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಿರಾಮಕ್ಕೆ ಮುಂಚೆ ಮಕ್ಕಳ ಆರೋಗ್ಯ ಮತ್ತು ನರಮಂಡಲದ ಅಸ್ವಸ್ಥತೆಗಳ ಬಗ್ಗೆ ನಿಮ್ಹಾನ್ಸ್ನ ತಜ್ಞರಾದ ಡಾಕ್ಟರ್ ಜಾನ್ ವಿಜಯ್ ಸಾಗರ್ ಅವರ ಹತ್ರ ಮಾತಾಡ್ತಾ ಇದ್ವಿ. ಈಗ ಈ ಚರ್ಚೆಯನ್ನು ಮುಂದುವರಿಸೋಣ. ಡಾಕ್ಟ್ರೇ, ಈ ರೀತಿ ಮಾನಸಿಕ ಮತ್ತು ನರಮಂಡಲದ ಅಸ್ವಸ್ಥತೆಗಳು ಬರುತ್ತೆ ಅಂತ ಹೇಳ್ತಾರಲ್ಲ, ಮಕ್ಕಳಲ್ಲಿ ಈ ಅಸ್ವಸ್ಥತೆಗಳು ಹೇಗೆ ಉದ್ಭವಿಸುತ್ತೆ, ಹೇಗೆ ಉಂಟಾಗತ್ತೆ ಇವೆಲ್ಲ?
ಸರ್, ಈ ಮಕ್ಕಳಲ್ಲಿ ಮಾನಸಿಕ ಕಾಯಿಲೆಗಳು ಯಾವುದೇ ಒಂದು ಘಟನೆ ಅಥವಾ ಒಂದು ಅಂಶದಿಂದ ಉಂಟಾಗುವುದಿಲ್ಲ.
ಹಾಂ ಹಾಂ
ಆನುವಂಶಿಕ ಅಂಶಗಳು, ಆಮೇಲೆ ಗರ್ಭಾವಸ್ಥೆಯಲ್ಲಿ ತಾಯಂದಿರಲ್ಲಿ ಒತ್ತಡ ಇರೋದು, ಆಮೇಲೆ ಗರ್ಭಾವಸ್ಥೆಯಲ್ಲಿ ಯಾವುದೇ ಒಂದು ದೈಹಿಕ ಕಾಯಿಲೆ ಇರೋದು ತಾಯಿಯವ್ರಿಗೆ, ಆಮೇಲೆ ಗರ್ಭಾವಸ್ಥೆಯಲ್ಲಿ ಪೌಷ್ಟಿಕಾಂಶದ ಕೊರತೆಗಳು, ಮಗುವಿನ ಹೆರಿಗೆ ಸಮಯದಲ್ಲಿ ತೊಡಕುಗಳು ಮತ್ತು ಮಗುವಿನ ಜನನದ ನಂತರ ಮೆದುಳಿನ ಭಾಗಗಳು ಮತ್ತು ಅದರ ಕಾರ್ಯನಿರ್ವಹಣೆ ಮೇಲೆ ಪರಿಣಾಮ ಬೀರುವಂಥ ಯಾವುದೇ ಆರೋಗ್ಯ ಸಮಸ್ಯೆಗಳಿರ್ಬೋದು.
ಹ್ಞೂ ಹಾಂ ಹಾಂ
ಆಮೇಲೆ ಅವ್ರಿಗೆ ಉಂಟಾಗುವಂಥ ಕಷ್ಟಕರ ಜೀವನ ಘಟನೆಗಳು, ಕೌಟುಂಬಿಕ ಘರ್ಷಣೆಗಳಿರ್ಬೋದು, ಗೆಳೆಯರೊಂದಿಗೆ ಘರ್ಷಣೆ, ಆಮೇಲೆ ಅವ್ರ ಮೇಲೆ ಉಂಟಾಗುವಂಥ ಕಿರುಕುಳ, ಶೈಕ್ಷಣಿಕ ಒತ್ತಡ ಇರ್ಬೋದು, ಯಾವುದೇ ದೀರ್ಘಕಾಲದ ಕಾಯಿಲೆಗಳು, ಆಮೇಲೆ ಅವ್ರಿಗೆ ಈ ಮದ್ಯಪಾನ ಅಥವಾ ಇತರ ಮಾದಕ ದ್ರವ್ಯಗಳ ವ್ಯಸನ, ಇದೆಲ್ಲ ಒಂದು ಕಾರಣಗಳಾಗಿ ಇರುತ್ತದೆ.
ಹ್ಞೂ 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 ಹಾಂ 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 ಅಂದರೆ ಎಷ್ಟೋ ರೀತಿ ಅನುವಂಶಿಕ ಸಮಸ್ಯೆಗಳಲ್ಲದೇನೆ ಅವ್ರ ಜೀವನದಲ್ಲಿ ಆಗುವಂತಹ ಕೆಲವು ದುರ್ಘಟನೆಗಳು, ಸಮಸ್ಯೆಗಳಿಂದ ಈ ರೀತಿ ಆಗ್ಬೋದು. ವಿವಿಧ ಕಾರಣಗಳಿರುತ್ತೆ ಅಂತ ಹೇಳ್ತೀರಿ.
ಹೌದು ಹೌದು.
ಹಾಂ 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 ಅಂದರೆ ಇವಾಗ ಎಷ್ಟೊಂದು ಸಮಸ್ಯೆಗಳಾಗತ್ತೆ, ಯಾವ ಮಗುಗೆ ಯಾವ ರೀತಿ ಬೇಕಾದ್ರೂ ಆಗ್ಬೋದು ಅಂತ ಹೇಳಬೇಕಾದ್ರೆ ಈ ಕಾಯಿಲೆಗಳು ಉಂಟಾಗೋ ಹಾಗೆ ನಾವು ಊಹಿಸಕ್ಕೆ, ಈ ಅಪಾಯ ಹೆಚ್ಚಾಗತ್ತೆ ಅಂತ ಊಹಿಸಕ್ಕೆ ಸಾಧ್ಯವೇ?
ಈ ಅಪಾಯಕಾರಿ ಅಂಶಗಳ ಬಗ್ಗೆ ಮಾತಾಡಿದ್ವಿ.
ಹ್ಞೂ
ಸೊ ಇದು ಇರುವ ಮಕ್ಕಳಲ್ಲಿ ಅವ್ರಿಗೆ ಈ ಮಾನಸಿಕ ಕಾಯಿಲೆಗಳು ಆಗುವಂಥ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿ ಕಂಡುಬರ್ತದೆ.
ಹ್ಞೂ ಹಾಂ ಹಾಂ ಹಾಂ
ಆದರೆ ಕೆಲವು ಮಕ್ಕಳಲ್ಲಿ ನಾವು ನೋಡ್ತೀವಿ ಅವ್ರಿಗೆ ರಕ್ಷಣಾತ್ಮಕ ಅಂಶಗಳಿರುತ್ತೆ, ಅಂತ ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಅಂತ ನಾವು ಆಂಗ್ಲದಲ್ಲಿ ಹೇಳ್ತೀವಿ.
ಹಾಂ ಹ್ಞೂ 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 ಹ್ಞೂ
ಸೊ ಉದಾಹರಣೆಗೆ ಅವ್ರಿಗೆ ಉತ್ತಮ ಪೋಷಕರ ಅವ್ರಿಗೆ ಪೋಷಕರ ಜೊತೆ ಉತ್ತಮ ಸಂಬಂಧ ಇರೋದು, ಆಮೇಲೆ ಸುರಕ್ಷಿತ ಶಾಲಾ ವಾತಾವರಣ ಇರ್ಬೋದು, ಸಾಕಷ್ಟು ಸಾಮಾಜಿಕ ಬೆಂಬಲ ಸಿಗೋದು ಅವ್ರಿಗೆ, ಆಮೇಲೆ ಸಾಕಷ್ಟು ಅವ್ರಿಗೆ ಜೀವನ ಕೌಶಲ್ಯಗಳನ್ನ ಅವ್ರು ಹೊಂದಿರೋದು, ಇದೆಲ್ಲ ಒಂದು ರಕ್ಷಣಾತ್ಮಕ ಅಂಶಗಳಾಗಿ ಅವ್ರಿಗೆ ಕಂಡುಬರ್ತದೆ.
ಹ್ಞೂ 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 ಹ್ಞೂ
ಸೊ ಈ ರಕ್ಷಣಾತ್ಮಕ ಅಂಶಗಳಿರುವ ಮಕ್ಕಳಲ್ಲಿ ಈ ಮಾನಸಿಕ ಕಾಯಿಲೆಗಳ ಸಾಧ್ಯತೆ ಕಡಿಮೆ ಆಗಿರುತ್ತದೆ.
ಹ್ಞೂ ಹ್ಞೂ ಅಂದರೆ ನೀವು ಹೇಳೋದು ಹೇಗೆ ಕೆಲವು ಘಟನೆಗಳು, ಅನುವಂಶಿಕ ಅಂಶಗಳು ಈ ಕಾಯಿಲೆ ಆಗೋ ಸಂಭವನ ಹೆಚ್ಚಿಸತ್ತೋ, ಇನ್ನೂ ಕೆಲವು ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಅದಕ್ಕೆ ರಕ್ಷಣೆ ಕೊಡುತ್ತೆ.
ಹೌದು,
ಇದು ಎರಡರ ಮಧ್ಯೆ ಒಂಥರ ಸಮತೋಲನ ಇರಬೇಕು.
ಸಮ ಇರಬೇಕು.
ಹಾಂ
ಯಾಕಂದರೆ ಒಂದು ಕಡೆ ಈ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಏನು ಹೇಳ್ತೀವಿ ಅದು, ಆಮೇಲೆ ಇನ್ನೊಂದು ಕಡೆ ಈ ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್.
ಹಾಂ ಹಾಂ ಹಾಂ
ಸೊ ಎರಡು ನಾವು ಸಮತೋಲನೆ ಅದು ಇದ್ದರೆ ಮಗುಗೆ ಈ ಮಾನಸಿಕ ಕಾಯಿಲೆ ಉಂಟಾಗುವಂಥ ಸಾಧ್ಯತೆ ಕಡಿಮೆ ಆಗ್ತದೆ.
ಹಾಂ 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 ಹಾಂ
ಮಕ್ಕಳಲ್ಲಿ ಈ ಮಾನಸಿಕ ಅಸ್ವಸ್ಥತೆ ಮುನ್ಸೂಚನೆ ಯಾವುದೇ ಒಂದು ನಿರ್ದಿಷ್ಟ ಪರೀಕ್ಷೆ ನಾವು ಮಾಡಿ ತಿಳ್ಕೊಳ್ಳುವಂಥ ಸಾಧ್ಯತೆ ಇವಾಗ ಇಲ್ಲ.
ಅಂದರೆ ಪ್ರಯೋಗಾಲಯದಲ್ಲಿ ಒಂದು ರಕ್ತ ಪರೀಕ್ಷೆ ಮಾಡೋದು ಅಥವಾ ಸ್ಕ್ಯಾನಿಂಗ್ ಮಾಡೋದು, ಈ ಥರ ಮಾಡಿ ಮಗುಗೆ ಈ ಥರ ಆಗ್ಬಹುದೇನೋ ಅಥವಾ ತಾಯಿ ಗರ್ಭದಲ್ಲಿರೋ ಮಗು ಈ ಥರ ಆಗುತ್ತೆ, ನಾವು ಮುಂದೆ ಜೀವನದಲ್ಲಿ ಈ ಥರ ಆಗುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಅಥವಾ ಒಂದು ಸ್ಕ್ಯಾನಿಂಗ್. ಹಾಂ, ಹೌದು.
ಹಾಂ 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 ಆಯಿತು. ಇವಾಗ ಇಷ್ಟೊಂದು ವಿವಿಧ ರೀತಿಯ ಸಮಸ್ಯೆಗಳು, ನರಮಂಡಲ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಮಕ್ಕಳಿಗೆ ಆಗತ್ತೆ ಅಂತ ಹೇಳ್ತೀರಾ. ಯಾವುದೋ ಒಂದು ಮಗುಗೆ ಆಯಿತು, ಅದು ನಿಮ್ಮ ಹತ್ರ ಬಂತು, ಇದು ಈಗ ಇದನ್ನ ಚಿಕಿತ್ಸೆ ಹೇಗೆ ಮಾಡ್ತೀರಾ?
ನಾವು ಈ ಮಾನಸಿಕ ಅಸ್ವಸ್ಥತೆ ಹೊಂದಿರುವ ಪ್ರತಿ ಮಗು ನಮ್ಮ ಹತ್ರ ಯಾರು ಬರ್ತಾರೋ ಅವ್ರಿಗೆ ನಾವು ವೈಯಕ್ತಿಕ ಸಮಾಲೋಚನೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ಅವ್ರ ಮಗುವಿನ ಜೊತೆ ಅವ್ರು ಬಂತಿರುವ ಪೋಷಕರಿಗೆ ಕುಟುಂಬ ಸಮಾಲೋಚನೆ ನಾವು ಮಾಡ್ತೀವಿ.
ಹ್ಞೂ ಅಂದರೆ ಕೌನ್ಸಿಲಿಂಗ್ ಅಂತ ಹೇಳಿ. ಹಾಂ ಸರಿ.
ಎಸ್.
ಹಾಂ
ಇದರ ಜೊತೆಯಲ್ಲಿ ಕೆಲವು ಮಕ್ಕಳಲ್ಲಿ ಹೆಚ್ಚಾದ ಖಿನ್ನತೆ, ಆಮೇಲೆ ಆತಂಕದ ಅಸ್ವಸ್ಥತೆ ಇರುವುದು, ಓ ಸಿ ಡಿ ಮುಂತಾದ ಕಾಯಿಲೆಗಳಿರುವಾಗ ಸೊ ಅವ್ರಿಗೆ ಈ ಸಮಾಲೋಚನೆ ಜೊತೆಯಲ್ಲಿ ನಾವು ಔಷಧಿಗಳನ್ನು ನಾವು ವಿತರಣೆ ಮಾಡ್ತೀವಿ.
ಹ್ಞೂ ಔಷಧಿನೂ ಕೊಡ್ತೀರಾ? ಹಾಂ ಹಾಂ ಹಾಂ
ಹೌದು. ಈ ಮಾನಸಿಕ ಅಸ್ವಸ್ಥತೆ ತ್ವರಿತವಾಗಿ ನಾವು ಅದು ರೋಗ ನಿರ್ಧಾರ ಮಾಡಿಕೊಂಡು ಮತ್ತು ಅದಕ್ಕೆ ಚಿಕಿತ್ಸೆ ತ್ವರಿತಗತಿಯಲ್ಲಿ ನಾವು ಶುರು ಮಾಡಿದಾಗ ಅವ್ರಿಗೆ ಈ ಮಾನಸಿಕ ಆರೋಗ್ಯ ಸಾಕಷ್ಟು ಸುಧಾರಣೆಗೊಳ್ಳುವ ಸಾಧ್ಯತೆಗಳಿದೆ.
ಹ್ಞೂ ಹ್ಞೂ ಅಂದರೆ ಎಷ್ಟು ಬೇಗ ನೀವು ಡಯಾಗ್ನೋಸಿಸ್ ಮಾಡ್ತೀರಾ, ಎಷ್ಟು ಬೇಗ ಮಗುಗೆ ಚಿಕಿತ್ಸೆ ಕೊಡ್ತೀರಾ, ಅಷ್ಟು ಬೇಗ ಮಗು ಗುಣ ಆಗೋ ಸಾಧ್ಯತೆ ಇರಬಹುದು ಅಂತೀರಾ.
ಹೌದು ಹೌದು.
ಹಾಂ ಅಂದರೆ ಇವಾಗ ನೀವು ಎಷ್ಟೊಂದು ವಿಷಯಗಳು ಹೇಳಿದ್ರಿ ಡಾಕ್ಟ್ರೇ, ಇದು ಬಹಳ ಉಪಯುಕ್ತ ನಮ್ಮ ಕೇಳುಗರಿಗೆಲ್ಲ. ಆದರೆ ಎಷ್ಟೊಂದು ಜನಕ್ಕೆ ಸಮಸ್ಯೆ ಏನು ಅಂತಂದರೆ ಇದ್ರ ಬಗ್ಗೆ ನಾವು ಎಲ್ಲಿ ಹೋಗಬೇಕು, ಯಾರತ್ರ ಸಹಾಯ ಪಡಿಬೇಕು ಅಂತ ಗೊತ್ತಿರಲ್ಲ. ಇದ್ರ ಬಗ್ಗೆ ದಯವಿಟ್ಟು ಒಂದೆರಡು ಮಾತು ಹೇಳಿ.
ಹೌದು, ಈ ಮಾನಸಿಕ ಕಾಯಿಲೆಗಳಿಂದ ಬಳಲುತ್ತಿರುವ ಮಕ್ಕಳಿಗೆ ಸಮಗ್ರ ಮಾನಸಿಕ ಆರೋಗ್ಯ ತಪಾಸಣೆ ನಡಿಬೇಕು.
ಹ್ಞೂ ಹಾಂ
ಆಮೇಲೆ ಅವ್ರಿಗೆ ಈ ಅದು ತಪಾಸಣೆ ಮಾಡಿದ ಮೇರೆಗೆ ಅವ್ರಿಗೆ ಚಿಕಿತ್ಸೆ ಕೊಡಬೇಕಾಗುತ್ತೆ.
ಕೊಡಬೇಕು. ಹಾಂ,
ಸೊ ಅದಕ್ಕೆ ನಾವು ನಮಗೆ ಒಂದು ಮನೋವೈದ್ಯರು, ಆಮೇಲೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಮತ್ತು ಮನೋವೈದ್ಯಕೀಯ ಸಮಾಜ ಸೇವಕರ ತಂಡವನ್ನು ನಾವು ಸಂಪರ್ಕಿಸಬೇಕು.
ಅಂದರೆ ಮನೋವೈದ್ಯರು ಅಂದರೆ ಸೈಕ್ಯಾಟ್ರಿಸ್ಟು,
ಹೌದು, ಕ್ಲಿನಿಕಲ್ ಸೈಕಾಲಜಿಸ್ಟು, ಆಮೇಲೆ psychiatric social worker ಅಂತ ಏನು ಹೇಳ್ತೀವಿ, ಮನೋವೈದ್ಯಕೀಯ ಸಮಾಜಿಕ ಸೇವಕರನ್ನ ಅವರನ್ನು ತಂಡ, ಸೊ ಅವನ್ನ ಸಂಪರ್ಕಿಸಬೇಕು.
clinical psychologist, social worker, ಒಂದು ತಂಡನೇ ಇರುತ್ತೆ. ಹಾಂ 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 ಹ್ಞೂ
ಸೊ ಈ ವೃತ್ತಿಪರರು ಸಹಜವಾಗಿ ನಾವು ಸರ್ಕಾರಿ ಅಥವಾ ಖಾಸಗಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗಳಲ್ಲಿ, ಆಮೇಲೆ ಜಿಲ್ಲಾ ಆಸ್ಪತ್ರೆಗಳು, ಖಾಸಗಿ ಮನೋವೈದ್ಯಕೀಯ ಆಸ್ಪತ್ರೆಗಳು ಮತ್ತು ನಿಮ್ಹ್ಯಾನ್ಸ್ನಂತಹ ತೃತೀಯ ಆರೈಕೆ ಸಂಸ್ಥೆಗಳಲ್ಲಿ ನಾವು ಅವ್ರನ್ನ ಭೇಟಿ ಮಾಡ್ಬೋದು.
ಹಾಂ ಅಂದರೆ ಬೇರೆ ಬೇರೆ ಕಡೆ ಇರ್ತಾರೆ. ಇಂಥ ತಂಡ ಇರೋ ಕಡೆ ಹೋಗಿ ಪೋಷಕರು ಅಲ್ಲಿ ವಿಚಾರಿಸಿದ್ರೆ ಸೂಕ್ತ ಸಲಹೆ ಸಿಗಬಹುದು ಅಂತಿದ್ದೀರ.
ಹೌದು ಹೌದು. ಸೊ ಅವ್ರಿಗೆ ಈ ಮಾನಸಿಕ ಕಾಯಿಲೆ ಸಂಬಂಧಪಟ್ಟ ಏನೇ ಸಿಂಪ್ಟಮ್ಸ್ ಅವ್ರು ಕಂಡು ಬಂದ ಸಮಯದಲ್ಲಿ ಆದಷ್ಟು ಬೇಗ ಹೋಗಿ ಈ ತಂಡವನ್ನು ಅವ್ರು ಭೇಟಿ ಮಾಡೋದು ಒಳ್ಳೆಯದು.
ಹಾಂ ಹ್ಞೂ ಹಾಂ ಹಾಂ ಭಾಳ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ ಡಾಕ್ಟ್ರೇ. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಕಾಲ ಕಳೆದಿದ್ದೇ ಗೊತ್ತಾಗಲಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಗಿಸುವಂಥ ಸಮಯ ಆಗ್ತಾ ಇದೆ. ಡಾಕ್ಟರ್ ಜಾನ್ ವಿಜಯ್ ಸಾಗರ್ ಅವರೇ, ಎಲ್ಲ ಕೇಳುಗರಿಗೆ ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ನರಮಂಡಲದ ಕಾಯಿಲೆಗಳ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಿದ್ದೀರಾ. ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮನೋವಿಹಾರಣಿಯ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇಲ್ಲಿಯವರೆಗೆ ಬೆಂಗಳೂರಿನ NIMHANS ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ Manoviharini ಕೇಳಿದಿರಿ. ಸಹಯೋಗ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ. ನೆರವು ಮಾನಸಿಕ ಆರೋಗ್ಯ ಶಿಕ್ಷಣ ವಿಭಾಗ NIMHANS ಹಾಗೂ ನಿವೇದಿತಾ ಬಿಎಸ್ NIMHANS. ಸಂಗೀತ ಸಂಯೋಜನೆ ಕೆ ಕಲ್ಯಾಣ್. ಪರಿಕಲ್ಪನೆ, ನಿರೂಪಣೆ ಮತ್ತು ನಿರ್ಮಾಣ ಡಾಕ್ಟರ್ ಎಂಎಂ ಶ್ರೀನಿವಾಸ್ ಭರತ್, NIMHANS. ನಿಮ್ಮ ಸಂದೇಶಗಳನ್ನು ಕಳಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ಒಂದು ಸೊನ್ನೆ ಐದು ಐದು ಎರಡು ನಾಲ್ಕು seven eight nine nine one zero five five two four. WhatsApp ಸಂದೇಶಗಳು ಮಾತ್ರ. ಈ ಕಾರ್ಯಕ್ರಮದ ಮುಂದಿನ ಸಂಚಿಕೆ ಮುಂದಿನ ವಾರ ಇದೇ ಸಮಯಕ್ಕೆ Manoviharini ಮಾಲಿಕೆಯಲ್ಲಿ.